Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ನೋಡೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ, ಹಾಗೆ ಟೈಮ್ಲೆಸ್ ಆಗಿರುತ್ತೆ. ನೀವು ಇದನ್ನು ಯಾವಾಗ ಬೇಕಾದ್ರೂ ನೋಡಬಹುದು. ನೀವೀಗ ಏನು ಯೋಚನೆ ಮಾಡ್ತಾ ಇದ್ದೀರಾ ಆ ವ್ಯಕ್ತಿ ಬಗ್ಗೆ ಅನ್ನೋದನ್ನು ನೋಡೋಣ. ಟ್ರಾನ್ಸ್ಫಾರ್ಮೇಷನ್, ಮತ್ತೊಂದು ವಿಶ್ ವೈಸ್ಲಿ, ಹಾಗೆ ಮೋಟಿವೇಶನ್, ಸೆಲೆಬ್ರೇಷನ್. ನಿಮ್ಮ ಮನಸ್ಸಲ್ಲಿ ಏನಿದೆ, ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು? ನೀವು ಇಷ್ಟಪಟ್ಟ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಅವ್ರ ಮನಸ್ಸಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದಾ? ನೀವೇನೇನು ವಿಶ್ ಮಾಡ್ಕೋತಾ ಇದ್ದೀರಾ, ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು, ಆ ಥರ ಎಲ್ಲ ಏನೇನೋ ಕನಸುಗಳು ಇಟ್ಕೊಂಡಿದ್ದೀರಾ, ಅದೆಲ್ಲ ಆಗುತ್ತಾ? ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲೊಂದು ಫೈವ್ ಆಫ್ ಕಪ್ಸ್ ಇದೆ, ಹಾಗೆ ನೈನ್ ಆಫ್ ಪೆಂಟಿಕಲ್ಸ್, ಇಲ್ಲಿ ಮ್ಯಾಜಿಷಿಯನ್, ಟೆನ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಪೇಜ್ ಆಫ್ ಸೋರ್ಡ್ಸ್ ಬರ್ತದೆ, ಇಲ್ಲಿ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಇಲ್ಲಿ ಹೇಳ್ದೆ ಕೇಳದೆ ನಿಮ್ಮಿಂದ ದೂರ ಆಗಿದ್ದಾರೆ, ಆದ್ರಿಂದ ಯೋಚನೆ ಇದೆ, ಅವರು ಮನಸ್ಸು ಬದಲಾಯಿಸಿ ಮತ್ತೆ ನನ್ನ ಲೈಫಿಗೆ ಬರ್ಬೋದಾ ಅನ್ನೋದಿದೆ, ಇಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದಾ, ಆ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ವಿಶಸ್ ಇದೆ, ಆದರೆ ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೋತಾ ಇದ್ದೀರಾ? ಇಲ್ಲ, ಒಂದಲ್ಲ ಒಂದಿನ ಆ ವ್ಯಕ್ತಿ ನನ್ನ ಲೈಫಿಗೆ ಬಂದೇ ಬರ್ತಾರೆ, ಆ ಥರ ನಿಮಗೆ ನೀವೇ ಸಮಾಧಾನ ಹೇಳ್ಕೊತಾ ಇದ್ದೀರಾ, ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೋತಾ ಇದ್ದೀರಾ. ಆದರೆ ಎಲ್ಲೋ ಒಂದು ಕಡೆ ಬೇಜಾರಿದೆ, ಆ ಪರ್ಸನ್ಗೋಸ್ಕರ ಕಾಯ್ತಾ ಇದ್ದೀರಾ ನೀವು. ಇಲ್ಲೊಂದು ಅಟ್ರಾಕ್ಷನ್ ಇತ್ತು, ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಮೇಲೆ ನಿಮ್ಮ ಲೈಫಲ್ಲಿ ಚೇಂಜಸ್ ಆಗಿದೆ, ನಿಮ್ಮನ್ನು ನೀವು ಅಟ್ರಾಕ್ಟಿವ್ ಆಗಿ ಕಾಣೋ ಹಾಗೆ ಮಾಡ್ಕೋತಾ ಇದ್ರಿ. ಕೆಲವರು ಇಲ್ಲಿ ಫ್ಯಾಮಿಲಿ ಪರ್ಸನ್ ಆಗಿರಬಹುದು, ಆ ಥರನೂ ಅನ್ನಿಸ್ತಾ ಇದೆ. ಕೆಲವರು ಮದುವೆ ಆಗಿರೋರು ಇದ್ದೀರಾ ಇಲ್ಲಿ, ಅಥವಾ ಮದುವೆ ಆಗಿರೋ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ. ಈ ಪರಿಸ್ಥಿತಿನಲ್ಲಿ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅಥವಾ ಮಿನಿಮಮ್ ಕಾಂಟ್ಯಾಕ್ಟನ್ನಲ್ಲೂ ಇದ್ದೀರಾ. ಕೆಲವರು ಎಷ್ಟು ಬೇಕೋ ಅಷ್ಟು, ಯಾವುದೇ ಒಂದು ಡಿಸಿಷನ್ ಕೊಡ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ. ಇದು ನಿಮಗೆ ಯೋಚನೆ ಆಗಿದೆ. ಮತ್ತೆ ಅವ್ರ ಮನಸ್ಸು ಚೇಂಜ್ ಆಗಿ ಮತ್ತೆ ನನ್ನ ಲೈಫಿಗೆ ಬರ್ಬೋದಾ, ಆ ಥರ ನೀವು ಕಾಯ್ತಾ ಇದ್ದೀರಾ ಅವ್ರಿಗೋಸ್ಕರ, ಆ ಥರ ಇಲ್ಲಿದೆ. ಇದಕ್ಕೆ ಅವರ ಯೋಚನೆಗಳೇನಿರಬಹುದು ನೋಡೋಣ.
ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು? ನಿಮ್ಮಿಂದ ದೂರ ಹೋಗಿದ್ದಾರೆ ಸರಿ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಆದರೆ ಈ ಟೈಮಲ್ಲಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಇಲ್ವಾ ನೋಡೋಣ. ಏನಿದೆ ಮೆಸೇಜ್ಗಳು ನೋಡೋಣ. ಡಿವಿನೇಷನ್, ಮತ್ತೊಂದು ಬಿಲೀವ್ ಇನ್ ಮ್ಯಾಜಿಕ್, ಹಾಗೆ ಹೋಪ್ ಬರ್ತಾ ಇದೆ. ಇಲ್ಲೊಂದು ಪ್ರೊಟೆಕ್ಷನ್. ಯಾವುದೋ ಕಾರಣದಿಂದ ನಿಮ್ಮಿಂದ ಅವರು ಹೇಳ್ದೆ ಕೇಳದೆ ಹೋಗಿರ್ಬೋದು, ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು. ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ. ಆದರೆ ಒಂದಲ್ಲ ಒಂದಿನ ಮತ್ತೆ ಬರ್ತೀನಿ ನಿಮ್ಮ ಲೈಫ್ಗೆ, ಮತ್ತೆ ನಿಮ್ಮನ್ನು ಮೀಟ್ ಮಾಡ್ತೀನಿ, ಆ ಒಂದು ನಂಬಿಕೆನಲ್ಲಿದ್ದಾರೆ. ಈಗ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲೊಂದು ಟೂ ಆಫ್ ಪೆಂಟಿಕಲ್ಸ್, ಎರಡೆರಡು ಕಡೆ ಮನಸ್ಸಿದೆ ಅವ್ರಿಗೆ. Dual mind, tower card, the emperor, ಮತ್ತೊಂದು eight of cups, one more nine of wands, ಇಲ್ಲೊಂದು ನೈಟ್ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಎರಡೆರಡು ಮನಸ್ಸಿದೆ. ಕೆಲವರು ಇಲ್ಲಿ ಮ್ಯಾರಿಡ್ ಪರ್ಸನ್ ಅಂತ ಹೇಳಿದೆ, ಹಾಗಾಗಿ ಡ್ಯುಯಲ್ ಮೈಂಡ್ ಇದೆ, ಕನ್ಫ್ಯೂಷನಲ್ಲಿದ್ದಾರೆ, ಹಾಗೆ ಈಗೋನೂ ಇದೆ. ಇಂಟ್ರೋವರ್ಟ್ ಪರ್ಸನ್ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ನಿಮ್ಮ ಸಂಬಂಧ ಹಾಳಾಗಿರ್ಬೋದು, ಆದರೆ ಇಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂತ ಅವ್ರಿಗೂ ಅನ್ನಿಸ್ತಾ ಇದೆ. ಟ್ರಾನ್ಸ್ಫಾರ್ಮೇಷನ್, ರೀಕನ್ಸ್ಟ್ರಕ್ಷನ್, ಆದರೆ ಹಾಳಾಗಿರೋ ಸಂಬಂಧನ ಮತ್ತೆ ಸರಿ ಮಾಡುವಂಥ ಪ್ರಯತ್ನ. ಎಷ್ಟೇ ಪ್ರೀತಿ ಇದ್ರೂ ಯಾವುದೋ ಪರಿಸ್ಥಿತಿಯಿಂದ ದೂರ ಹೋಗಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆಗಳಿದೆ. ಹಾಗೆ ಅವ್ರಿಗೆ ಫ್ಯಾಮಿಲಿ ಕಡೆ ರೆಸ್ಪಾನ್ಸಿಬಿಲಿಟಿನೂ ಇದೆ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ನಂಬಿಕೆ ಇರುವಂಥ ವ್ಯಕ್ತಿ, ಯಾವುದೇ ಪರಿಸ್ಥಿತಿ ಇರಲಿ, ಏನೇ ಕಷ್ಟ ಇರಲಿ, ನಿಮ್ಮ ಮೇಲೆ ಒಂದು ಪ್ರೀತಿ ಇದೆ, ಕೇರಿಂಗ್ ಭಾವನೆ ಇದೆ. ಅವರನ್ನು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದಾರೆ, ಡಿವಿನೇಷನ್ ಬರ್ತಾ ಇದೆ. ಇದೆಲ್ಲ ಒಂದಲ್ಲ ಒಂದಿನ ಸರಿಯಾಗಲಿ ಆ ಥರನೂ ಅವರು ಬೇಡ್ಕೋತಾ ಇರೋದುಂಟು. ಆದರೆ ಆದಷ್ಟು ಬೇಗ ನಿಮ್ಮನ್ನು ಮೀಟ್ ಮಾಡಬೇಕು ಆ ಥರ ಇದೆ ಅವ್ರ ಮನಸ್ಸು. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ.
ಇಲ್ಲೊಂದು ಸೆಲೆಬ್ರೇಷನ್ ಬರ್ತಾ ಇದೆ ನೋಡಿ. ಪಾಸ್ಟ್ ಲೈಫ್ಸ್, ಹಾಗೆ ಮೊಮೆಂಟ್ ಟು ಮೊಮೆಂಟ್, ಮತ್ತೊಂದು ಟ್ರಾವೆಲಿಂಗ್, ಅಬಂಡನ್ಸ್, ಇಲ್ಲೊಂದು ಕಂಪ್ಲೀಷನ್ ಇದೆ. ನಿಮಗೆ ಸೆಲೆಬ್ರೇಷನ್ ಬಂದಿತ್ತು, ಈಗ ಈ ವ್ಯಕ್ತಿಗೂ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಗೂ ಸೆಲೆಬ್ರೇಷನ್ ಬರ್ತಾ ಇದೆ. ನೀವಿಬ್ರು ಮತ್ತೆ ಜಾಯಿನ್ ಆಗ್ತೀರಾ, ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದಿದೆ. ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಇಬ್ರಿಗೂ. ಕೆಲವರು ಇಲ್ಲಿ ಮ್ಯಾರಿಡ್ ಅಂತ ಹೇಳಿದೆ. ಕ್ಷಣ ಕ್ಷಣಕ್ಕೂ ನಿಮ್ಮ ನೆನಪಾಗ್ತಾ ಇದೆ. ಇಲ್ಲಿ ಅಬಂಡೆನ್ಸ್ ಅಂದಾಗ ಲಾಟ್ ಆಫ್ ಹ್ಯಾಪಿನೆಸ್. ನಿಮ್ಮ ಲೈಫಲ್ಲಿ ಅಬಂಡೆನ್ಸ್ ಇದೆ, ಸೆಲೆಬ್ರೇಷನ್ ಇದೆ, ಹಾಗೆ ಕಂಪ್ಲೀಷನ್ ಇದೆ. ಇವತ್ತಿನ ದಿವಸ ಅವರು ನಿಮಗೆ ಹೇಳ್ದೆ ಕೇಳದೆ ಹೋಗಿರ್ಬೋದು, ನೀವು ಅವ್ರಿಗೆ ವೆಯ್ಟ್ ಮಾಡ್ತಾ ಇರ್ಬೋದು. ಇಲ್ಲೊಂದು ಕಂಪ್ಲೀಷನ್ ಇದೆ, ಆ ಥರ ಇಲ್ಲಿ ಬರ್ತಾ ಇದೆ. ನಿಮ್ಮ ಬಗ್ಗೆ ಇವತ್ತಿನ ದಿವಸ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲ ಒಂದಲ್ಲ ಒಂದಿನ ಸರಿಯಾಗುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿದ್ದಾರೆ. ಬಿಲೀವ್ ಇನ್ ಮ್ಯಾಜಿಕ್, ಏನೋ ಒಂದಾಗುತ್ತೆ, ಜೀವನ ಹೀಗೆ ಇರೋಲ್ಲ, ಆ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಏನಾದರೂ ಮ್ಯಾಜಿಕ್ ಆಗಿ ನಾವಿಬ್ಬರು ಮತ್ತೆ ಒಟ್ಟಿಗೆ ಸೇರ್ತೀವಿ, ಮುಂದೆ ಚೆನ್ನಾಗಿರ್ತೀವಿ, ಆ ಥರ ಎಲ್ಲ ಅವ್ರು ನಂಬಿಕೆ ಇಟ್ಕೊಂಡಿದ್ದಾರೆ. ಇದಕ್ಕೆ ಫೈನಲ್ ಆಗಿ ಮತ್ತೆ ಏನು ಬರುತ್ತೆ ನೋಡೋಣ. ಫೈನಲ್ ಮೆಸೇಜಸ್, ಮ್ಯೂಸಿಕ್, ಮತ್ತೊಂದು ಅಬಂಡೆನ್ಸ್. ನೋಡಿ, ನಿಮಗೆ ಎರಡೆರಡು ಸರಿ ಬರ್ತಾ ಇದೆ. ಅಬಂಡೆನ್ಸ್, ಸೆಲೆಬ್ರೇಷನ್, ನೇಚರ್ ಸೈನ್ಸ್, ಹಾಗೆ ವಿಸ್ಡಮ್, ಟೆಂಪ್ಟೇಷನ್. ನಿಮ್ಮನ್ನು ಅವ್ರು ಯಾವತ್ತೂ ಬಿಟ್ಕೊಡಲ್ಲ. ಅವರು ಒಂದು ಮ್ಯೂಸಿಕ್ ಇಷ್ಟಪಡುವಂಥ ವ್ಯಕ್ತಿಯಾಗಿರಬಹುದು. ಕೆಲವು ನೇಚರ್ ಸೈನ್ಸ್ ನಿಮಗೆ ಹಿಂಟ್ಸ್ ಕೊಡುತ್ತೆ, ನಂಬರ್ಸ್ ಆಗಿರಬಹುದು. ಕೆಲವು ಪಾಸಿಟಿವ್ ಸೈನ್ಸ್ ಆಗಾಗ ನೀವು ನೋಡ್ತೀರಾ. ಬಿ ವೈಸ್ ಅಂತಲೂ ಹೇಳ್ತಾ ಇದೆ. ಇಲ್ಲಿ ಆಗಲೇ ಹೇಳಿದೆ, abundance, lot of happiness. Prepare yourself for coming abundance. ನಿಮ್ಮ ಯಾವುದೇ ಒಂದು ಮೆಂಟಲ್ ಬ್ಲಾಕ್ಸ್ ಇರಬಹುದು, ಅದನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ. ಎಷ್ಟು ದಿನ ಕಟ್ಟಿ ಹಾಕಿದಂಥ ಪರಿಸ್ಥಿತಿ ಇತ್ತು, ಆ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗುತ್ತೆ. ಮುಂದೆ ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.